Hi fam, welcome back to my YouTube channel Lifestyle Vlogs. ಇವತ್ತು ನಾವು ವಾಲ್ ಪೇಂಟಿಂಗ್ ನೋಡೋಣ ಅಂತ ಹೋಗಿದ್ವಿ. ಬಟ್ ಅಲ್ಲಿ ಡಿಸೈನ್ ಇಷ್ಟ ಆದರೆ ಸೈಜ್ ಇರಲಿಲ್ಲ, ಆ ಥರನೇ ಇರ್ತಿತ್ತು. ನಾವು ಯಾವುದೂ ತೊಗೊಳ್ಲಿಲ್ಲ. ಮತ್ತು ಅಲ್ಲಿಂದ ಬರ್ಬೇಕಾದ್ರೆ ಕಲ್ಲಂಗಡಿ ಹಣ್ಣು ತಿನ್ನೋಣ ಅಂತ ಹೋದ್ವಿ. ಬಟ್ ಹೆವಿ ರೇಟ್ ಹೇಳ್ತಾರೆ, ಒಂದು ಪೀಸ್ಗೆ 30 ರುಪೀಸ್ ಅಂತ. ಅದಕ್ಕೆ ನಾವು ಕಲ್ಲಂಗಡಿ ಹಣ್ಣನ್ನ ಮನೆಗೆ ತಂದ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿದ್ವಿ ಎಲ್ಲರೂ. ಆಮೇಲೆ ಅಜ್ಜಿ ತುಪ್ಪ ಮಾಡ್ತೀನಿ ಅಂತ ಅಂದರು, ಹಂಗೆ ಒಂದು ವೀಡಿಯೋ ಮಾಡಿದ್ದೀನಿ. ನಮ್ಮ ಮನೇಲಿ ಇದೇ ಥರ ಮಾಡೋದು, ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಇಲ್ಲಿ ನಾವು ದಿನ ಒಂದೊಂದು ಲೀಟ್ರ್ ಹಾಲು ತಗೊಂತೀವಿ. ಅದರಲ್ಲಿ ಈ ಥರ ಕೆನೆನ ತೆಗ್ದಿಕ್ಕೊಂಡು ಒಂದು ವೀಕ್ ಪೂರ್ತಿ ಆಮೇಲೆ ಈ ಥರ ಮಿಕ್ಸಿಲಿ ಹಾಕಿ ರುಬ್ಬಿ ಮತ್ತು ಬೆಣ್ಣೆನ ಇವಾಗ ಕಾಯಿಸ್ತಿದ್ದಾರೆ ಅಜ್ಜಿ. ಆಮೇಲೆ ಬೆಣ್ಣೆ ಕಾಯಿಸ್ಬೇಕಾದ್ರೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕಾಯಿಸ್ಬೇಕು, ಹೈ ಫ್ಲೇಮಲ್ಲೆಲ್ಲ ಇಕ್ಬಾರ್ದು, ಜಾಸ್ತಿ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇವಾಗ ಬೆಣ್ಣೆನ ಕಾಯಿಸ್ತಿದ್ದೀವಿ ನೋಡಿ. ಬೆಣ್ಣೆ ಕರಗ್ತಾ ಕರಗ್ತಾ ತುಪ್ಪ ಸೈಡಲ್ಲಿ ಯಾವ ಥರ ಬಿಡ್ಕೊತಿದೆ ಅಂತ ಹೇಳ್ಬಿಟ್ಟು ಇವಾಗ ಫುಲ್ಲು ಎಲ್ಲ ಬೆಣ್ಣೆ ಕರಗಿದೆ, ಇನ್ನೂ ತುಪ್ಪ ಆಗಿಲ್ಲ. ತುಪ್ಪ ಆಗಬೇಕಂದ್ರೆ 1 ಅವರ್ 1.5 ಅವರ್ ಆದರೂ ಬೇಕಾಗುತ್ತೆ. ಅದು ಕರಗಿ ನೀಟಾಗಿ ಲೋ ಫ್ಲೇಮಲ್ಲೇ ಮಾಡಬೇಕು. ಅದಕ್ಕೋಸ್ಕರ ಇವಾಗ ಈ ಕನ್ಸಿಸ್ಟೆನ್ಸಿಲಿದೆ ಬೆಣ್ಣೆ ಕರಗಾದ್ಮೇಲೆ. ಮತ್ತು ಇವಾಗ ಇದನ್ನು ಕುದಿಬೇಕಾದ್ರೆ ಈ ಥರ ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಉಬ್ಬು ಬಂದುಬಿಡುತ್ತೆ ಬೇಗ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವೀಡಿಯೋಸ್ನ ಶೇರ್ ಮಾಡಿ. ಅದು ಫುಲ್ಲು ಕರ್ಗಾದ್ಮೇಲೆ ಉಪ್ಪು ಬಂದು ಮತ್ತು ಇವಾಗ ಈ ಥರ ಕುದೀತಾ ಇರುತ್ತೆ. ಸೈಡಲ್ಲೆಲ್ಲ ನೋಡಿ ಬೆಣ್ಣೆ ಬಿಟ್ಕೊತಾ ಇರುತ್ತೆ. ಮತ್ತು ನಮ್ಮ ಅಜ್ಜಿ ಇಲ್ಲಿ ಸ್ಮೆಲ್ಲಿಗೋಸ್ಕರ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕ್ತಿದ್ದಾರೆ. ಬೆಳ್ಳುಳ್ಳಿನ ನಾವಿಲ್ಲಿ 7 ಪೀಸ್ ಹಾಕಿದ್ದೀವಿ ಫುಲ್ಲು ಜಜ್ಜಿ. ಮತ್ತು ಇವಾಗ ಇದನ್ನು ಮಿಕ್ಸ್ ಮಾಡಬೇಕು ಸ್ಮೆಲ್ಲಿಗೋಸ್ಕರ ಮತ್ತು ಟೇಸ್ಟಿಗೋಸ್ಕರ ಒಂದು ಸ್ವಲ್ಪ ಉಪ್ಪು ಹಾಕಬೇಕು, ಜಾಸ್ತಿ ಏನಲ್ಲ, ಒಂದು ಸ್ವಲ್ಪ ಹಾಕಿದ್ರೆ ಸಾಕು. ಮತ್ತು ಇದನ್ನು ಮಿಕ್ಸ್ ಮಾಡಬೇಕು. ಇವಾಗ ಕುದಿ ಬಂದಮೇಲೆ ಇದನ್ನು ಹಂಗೆ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹತ್ತೋ ಚಾನ್ಸಸ್ ಇರುತ್ತೆ ಅಂತ ಫಸ್ಟ್ ಹೇಳಿದ್ದೆ ನಾನು. ನೋಡಿ ಫುಲ್ಲು ತಿರುಗಿಸ್ತಾ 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 ಎಷ್ಟು ಗಟ್ಟಿಯಾಗಿರುತ್ತೆ ಅಂದರೆ ಕೆಳಗಡೆ ಫುಲ್ಲು ಸ್ಪೂನೇ ಕಚ್ಕೊತಾ ಇರುತ್ತೆ, ಅದಕ್ಕೆ ತಿರ್ಗ್ಸೋಕ್ಕೆ ಆಗಲ್ಲ. ಅದಕ್ಕೆ ಒಂದು 10-10 ಮಿನಿಟ್ಸ್ಗಾದರೂ ಈ ಥರ ತಿರುಗಿಸ್ತಾ ಇರಬೇಕು. ಒಬ್ಬೊಬ್ಬರು ಒಂದೊಂದು ಥರ ತುಪ್ಪ ಮಾಡ್ತಾರೆ, ಒಬ್ಬೊಬ್ಬರು ನುಗ್ಗೆ ಸೊಪ್ಪು ಹಾಕ್ತಾರೆ ಅದರಲ್ಲಿ ಸ್ಮೆಲ್ಲಿಗೋಸ್ಕರ. ಬಟ್ ನಾವು ನುಗ್ಗೆ ಸೊಪ್ಪು ಏನೂ ಹಾಕಿಲ್ಲ. ಮತ್ತು ನೋಡಿ ಫುಲ್ಲು 1 ಅವರ್ ಆದಮೇಲೆ ಈ ಥರ ಆಗಿದೆ, ಇನ್ನೂ ತುಪ್ಪ ಆಗಿಲ್ವಂತೆ ನಮ್ಮ ಅಜ್ಜಿ ಹೇಳ್ತಿದ್ರು. ಇನ್ನೂ ಲೇಟು, ಇನ್ನೂ ಹಾಫ್ ಆನ್ ಅವರ್ ಆದರೂ ಬೇಕು, ಅದು ಚೆನ್ನಾಗಿ ಕುದಿಬೇಕು ಅಂತ ಹೇಳ್ಬಿಟ್ಟು. ನೋಡಿ ಆವಾಗ್ಲೂ ಕೈ ಬಿಡ್ದಲೇ ತಿರುಗಿಸ್ತಾನೆ ಇದ್ದೀನಿ ನಾನು. ಒಂದು ಹಾಫ್ ಆನ್ ಅವರ್, ಇನ್ನೊಂದು ಹಾಫ್ ಆನ್ ಅವರ್ ಆದರೆ ತುಪ್ಪ ಆಗುತ್ತೆ. ನೋಡಿ ತಿರುವಿ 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 ಕೆಳಗಡೆ ಅಷ್ಟು ಸ್ಲೋ ಫ್ಲೇಮಲ್ಲಿ ಮಾಡಿದ್ರೂ ಎಷ್ಟು ತಳ ಹತ್ತಿರುತ್ತೆ ಅಂತ ಹೇಳ್ಬಿಟ್ಟು. ಯಾರೆಲ್ಲ ಹೊಸ್ದಾಗಿ ನೋಡ್ತಿರೋರು ನಿಮಗೆ ಯಾವ ಥರ ವೀಡಿಯೋ ಬೇಕಂತಲೂ ಕಮೆಂಟ್ ಮಾಡಿ. ಮತ್ತು ನೋಡಿ ತುಪ್ಪ ಎಲ್ಲ ಆದಮೇಲೆ ಒಂದು ಕಾಲು ಭಾಗ ಅಷ್ಟು ಮಾತ್ರ ತುಪ್ಪ ಬಂದಿರುತ್ತೆ ನಾವು ಮಾಡಿರೋದ್ರಲ್ಲಿ, ಗಷ್ಟ ಎಲ್ಲ ಎಷ್ಟಿರುತ್ತೆ ಅಂತ ಹೇಳ್ಬಿಟ್ಟು. ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ರವೆ ದೋಸೆ ಮಾಡ್ತಾಯಿದ್ರು ಅಜ್ಜಿ. ರವೆನ ಫಸ್ಟು ಒಂದು ಹಾಫ್ ಆನ್ ಅವರ್ ಆದರೂ ಈ ಥರ ನೆನೆಸಿಕ್ಬೇಕು. ಆಮೇಲೆ ದೋಸೆಗೆ ನೀವು ಯಾವ ಥರ ಬ್ಯಾಟರ್ನ ಪ್ರಿಪೇರ್ ಮಾಡ್ತೀರಾ ಅಷ್ಟು ಕನ್ಸಿಸ್ಟೆನ್ಸಿಲಿ ತೆಳ್ಳಗೆ ಮಾಡ್ಕೊಳ್ಳಿ. ಆಮೇಲೆ ದೋಸೆ ಹಾಕ್ತಾಯಿದ್ದೀನಿ. ಯಾವಾಗಲೂ ಒಂದೇ ಥರ ಮಾಡೋ ಬದಲು ಈ ಥರನೂ ಟ್ರೈ ಮಾಡಿ. ನಾನು ಓಲ್ಡ್ ವಿಡಿಯೋದಲ್ಲೂ ಒಂದು ಡಿಫ್ರೆಂಟ್ ದೋಸೆ ರೆಸಿಪಿ ಶೇರ್ ಮಾಡಿದ್ದೀನಿ ನೋಡಿ.
ಮತ್ತು ಅಜ್ಜಿ ಅಮ್ಮ ಶಾಪಿಂದ ಬರೋದ್ಲು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇ ದೋಸೆ ಹಾಕ್ತಾಯಿದ್ದೀನಿ. ಮತ್ತು ಈ ದೋಸೆಗೆ ಕಾಂಬಿನೇಷನ್ ಚಟ್ನಿ ಚೆನ್ನಾಗಿರುತ್ತೆ. ಚಟ್ನಿ ಜೊತೆ ಸರ್ವ್ ಮಾಡಿ ಒಂದು ಸತಿ ತಿಂದು ನೋಡಿ, ಟೇಸ್ಟ್ ಹೇಗಿತ್ತು ಅಂತ ಹೇಳಿ. ಮತ್ತು ನಾನಿಲ್ಲಿ ದೋಸೆ ಜೊತೆಗೆ ಮೆಣಸಿನ್ಕಾಯಿ ಬಜ್ಜಿನೂ ಹಾಕಿದ್ದೆ. ರೆಸಿಪಿ ಬೇಕಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮತ್ತು ಇವಾಗ ಊಟ ಎಲ್ಲರಿಗೂ ಹಾಕೊಂಡು ಕೊಟ್ಟು, ನಾನು ವಾರ್ಡ್ರೋಪಲ್ಲಿ ನೋಡಿ ಬಟ್ಟೆ ಎಲ್ಲ ಹೆಂಗೆ ಅಂಡಿದೆ ಅಂತ ಹೇಳ್ಬಿಟ್ಟು, ಕಾಲೇಜ್ಗೆ ಹೋಗೋದು ಬರೋದು ಬಿಚ್ಚಿಕ್ಕದಿದೆ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಇವಾಗ ರಜೆ ಇತ್ತಲ್ಲ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ಮಡ್ಚಿಕ್ಕಣ ಅಂತ ಹೇಳ್ಬಿಟ್ಟು ಮಡ್ಚಿಕ್ತಿದ್ದೆ. ವಿಡಿಯೋ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮತ್ತು ನಮ್ಮೂರು ಬಂದು ಕುಣಿಗಲ್ಲು, ನಮ್ಮ ಮನೆ ಹತ್ರನೇ ಸ್ಟೇಷನ್ ಇರೋದು. ಒಂದು 10 ಆರ್ 15 ಮಿನಿಟ್ಸ್ ಆಗುತ್ತೆ ಅಲ್ಲಿ ಹೋಗೋಕ್ಕೆ. ನಾವು ಧರ್ಮಸ್ಥಳಕ್ಕೆ ಹೋಗ್ಬೇಕಾಗಿತ್ತು, ಅದಕ್ಕೇ ಟಿಕೆಟ್ ಬುಕ್ ಮಾಡ್ಸೋಣ ಅಂತ ಹೋಗಿದ್ವಿ. ಅಲ್ಲಿಂದ ಮನೆಗೆ ಹೋಗಿ ಯೂಟ್ಯೂಬ್ ಚಾನಲ್ನ ಟಿವಿಲಿ ಹಾಕ್ಕೊಂಡು ನೋಡ್ತಾ ಇದ್ವಿ. ಇಲ್ಲಿವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ, thanks for watching.